ಹೊಸ ವರ್ಷ ಯಾವ ಒಂದು ಹೊಸ ಸನ್ನಿಧಾನಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ ಗುರುಗಳೇ?
ಈ ಸನ್ನಿಧಾನ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಒಂದು ಕಥೆ ಹೇಳಬೇಕು.
ಹ್ಮ್
ಏನು ಕಥೆ ಅಂತಂದರೆ, ಈಗ ಸುಮಾರು 500 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆ. ಒಂದು ಪ್ರಾಂತ್ಯ, ಯಾವ ಪ್ರಾಂತ್ಯ ಅಂತ ಆಮೇಲೆ ಗೊತ್ತಾಗತ್ತೆ. ಆ ಪ್ರಾಂತ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಭೂತ ಪ್ರೇತಾದಿಗಳ ಬಾಧೆ ಜಾಸ್ತಿ ಆಗ್ಬಿಟ್ಟಿತ್ತು.
ಹ್ಮ್
ಸಿಕ್ಕಾಪಟ್ಟೆ ಬಾಧೆಯ, ರಸ್ತೆ ಮೇಲೆ ಸಂಜೆ ಆದ ಕೂಡಲೇ ಓಡಾಡೋದೇ ಕಷ್ಟ. ಅವ್ರ ಮೈ ಮೇಲೆ ದೇಹದೊಳಗಡೆ ಸೇರ್ಕೊಂಡ್ಬಿಡ್ತಕ್ಕಂಥದ್ದು. ಅಲ್ಲಿ ಓಡಾಡೋ ಹೆಣ್ಮಕ್ಳು ಅಂತಿಲ್ಲ, ಗಂಡಸರು ಅಂತಿಲ್ಲ, ಮಕ್ಕಳು ಅಂತಿಲ್ಲ, ಮುದುಕರು ಅಂತಿಲ್ಲ, ಎಲ್ಲರ ಮೇಲೆ ಅವುಗಳ ದಾಳಿ ಆಗ್ಬಿಡ್ತಿತ್ತು. ಒಂದೆರಡಲ್ಲ, ಈ ಥರ ಘಟನೆಗಳು ಪದೇ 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 ನಡೆಯೋದು. ಹುಣ್ಣಿಮೆ ಅಮಾವಾಸ್ಯೆ ಹತ್ತಿರ ಬಂತು ಅಂತಂದ್ರೆ ಆ ಊರಿನ ಜನರಿಗೆ ಓಡಾಡಲಿಕ್ಕೇ ಸಾಧ್ಯ ಇಲ್ಲ. ತುಂಗಭದ್ರಾ ನದಿಯ ದಂಡೆಯಲ್ಲಿರ್ತಕ್ಕಂಥ ಜನರಿಗೆ, ನಿನ್ನೆನೂ ತುಂಗಭದ್ರಾ ನದಿಯ ದಂಡೆಯದ್ದೇ ಕಥೆ ಬಂದಿತ್ತು, ಇವತ್ತು ಕೂಡ ಅದೇ ಪ್ರದೇಶದ್ದೇ ಬರ್ತಾ ಇದೆ. ಕಾರಣ ಇದೆ ಅದು, ಯಾಕೆಂದ್ರೆ ಇವತ್ತು ಗುರುವಾರದ ಎಪಿಸೋಡ್ ಅಲ್ವಾ. ಗುರುವಾರದ ಸಂಚಿಕೆಯಲ್ಲಿ ನಾವು ವಿಭೂತಿ ಪುರುಷರ ಬಗ್ಗೆ ಮಾತಾಡಬೇಕಲ್ಲ.
ಹೌದು.
ಹಾಗಾಗಿ ವಿಭೂತಿ ಪುರುಷರ ಕಥೆಯನ್ನು ನೋಡುವಾಗ ಏನಾಯಿತು, ಆ ಜನರಿಗೆಲ್ಲ ತುಂಬ ಕಷ್ಟ ಆಗ್ಬಿಡ್ತು. ಅದೇ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಶಿವಶರಣರು ಬರ್ತಾರೆ, ಸಾಧಕರು.
ಹ್ಮ್
ಅವರು ಕೈಯಲ್ಲಿ ಲಿಂಗವನ್ನು ಇಟ್ಕೊಂಡು ಅರ್ಚನೆ ಮಾಡ್ತಕ್ಕಂಥವ್ರು. ಅವರು ಬಂದಾಗ ಆ ಊರಿನ ಜನ ಅವ್ರ ಹತ್ರ ಆ ವಿಷಯವನ್ನು ತೋಡ್ಕೊಳ್ತಾರೆ. ಸ್ವಾಮಿ, ನಮಗೆ ಈ ಥರ ಬಹಳ ಕಷ್ಟ ಆಗ್ಬಿಟ್ಟಿದೆ, ಊರೊಳಗಡೆ ಓಡಾಡೋದೇ ಕಷ್ಟ, ನದಿಯ ದಂಡೆ ಮೇಲೆ ತುಂಬ ಕಷ್ಟ ಆಗ್ಬಿಟ್ಟಿದೆ, ಯಾರ ಮೇಲೂ ಅವ್ರ ಮೇಲೆಲ್ಲ ಬಂದು ಹೊಡಿತಾ ಇದೆ, ಪ್ರೇತ ಪಿಶಾಚಿಗಳು ಹೊಡಿತಾ ಇದ್ದಾವೆ, ಹಸುಗಳಿಗೆಲ್ಲ ತುಂಬ ಕಷ್ಟ ಆಗ್ಬಿಡ್ತಿದೆ, ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗ್ತಿದೆ, ತುಂಬ ಕಷ್ಟ ಆಗ್ಬಿಟ್ಟಿದೆ ಅಂಥೇಳಿ. ಇವರೇನು ಮಾಡ್ತಾರೆ, ಹಾಗೊಂದು ಕೆಲಸ ಮಾಡಿ, ನೀವು ಎಲ್ಲರೂ ಸಹ ಶಿವನನ್ನು ಕುರಿತು ಅನುಷ್ಠಾನ ಮಾಡಿ, ಶಿವನ ಸಂತುಷ್ಟಿಗೋಸ್ಕರ ಮಾಡಿ.
ಹ್ಮ್
ಯಾಕೆ ಅವನಿಗೆ ಭೂತನಾಥ ಅಂತ ಕರೀತಾರೆ, ಭೂತ ಪ್ರೇತಾದಿಗಳ ಒಡೆಯ ಅವನು, ಪಶುಪತಿ ಅಂತ ಕೂಡ ಹೇಳ್ತಾರೆ.
ಹೌದು.
ಹಾಗಾಗಿ ಅವನನ್ನು ನೀವು ಸರಿಯಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದ್ರಿ ಅಂತ ಹೇಳಾದರೆ ಅವನ ಅನುಗ್ರಹದಿಂದ ಏನಾದರೂ ಒಂದು ಬದಲಾವಣೆ ಆದರೆ ಆಗಬಹುದು, ಪ್ರಯತ್ನ ಮಾಡಿ ಅನ್ನುವಂಥ ಮಾತನ್ನು ಆ ಶಿವಶರಣರು ಹೇಳಿ ಹೊರಟೋಗ್ತಾರೆ. ಊರಿನ ಜನರೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ನೇರವಾಗಿ ಕಾಶಿಗೆ ಹೋಗ್ತಾರೆ.
ಹ್ಮ್
ಕಾಶಿಗೆ ಹೋಗಿ ಕಾಶಿಯಲ್ಲಿ ವಿಶ್ವನಾಥನನ್ನು ವಿಶೇಷವಾಗಿ ಅರ್ಚನೆ ಆರಾಧನೆಗಳ ಮೂಲಕ ಸಂತುಷ್ಟೀಕರಿಸಿ ಪ್ರಾರ್ಥನೆ ಮಾಡಿಕೊಂಡು ಬರೋಷ್ಟೊತ್ತಿಗೆ ಒಂದು ಪವಾಡ ನಡೆದಿರುತ್ತೆ.
ಹ್ಮ್
ಏನು ಪವಾಡ ಅಂತಂದರೆ, ಅದಕ್ಕೆ ಹಿನ್ನೆಲೆ ಬರ್ತದೆ. ಏನು ಅಂತಂದರೆ, ಇವರ ಬೇಡಿಕೆಗೆ ಓಗೊಟ್ಟಂತಹ ಪರಮೇಶ್ವರ ಏನು ಮಾಡ್ತಾನೆ, ತನ್ನ ವಾಹನವಾಗಿರತಕ್ಕಂತಹ ನಂದೀಶ್ವರನನ್ನು ಕರೆದು ಹೇಳ್ತಾನೆ, ನಿನ್ನ ಅಗತ್ಯ ಇದೆ, ನೀನು ಸದಾಕಾಲ ನನ್ನನ್ನು ಆರಾಧನೆ ಮಾಡುವವನು, ನನ್ನ ವಾಹನ ಕೂಡ ಹೌದು, ಹಾಗಾಗಿ ನಿನ್ನೊಳಗಡೆಗೆ ಒಂದು ಅದ್ಭುತವಾದ ಶಕ್ತಿ ಇದೆ ಒಂದು.
ಎರಡನೇದಾಗಿ ನೀನು ನನ್ನ ವಾಹನ ಆಗಿರೋದ್ರಿಂದ ಎಲ್ಲ ನನ್ನ ಭೂತಗಣಗಳು, ಪ್ರೇತಗಣಗಳು, ಪಿಶಾಚಗಣಗಳು ಎಲ್ಲದಕ್ಕೂ ನೀನು ನನ್ನ ನಂತರದ ಯಜಮಾನನ ಲೆಕ್ಕ ಆಗ್ಬಿಡುತ್ತೆ. ಹಾಗಾಗಿ ನಿನಗೆ ಆ ಅಧಿಕಾರ ಇದೆ, ಹೋಗಿ ಆ ಊರಿನಲ್ಲಿ ಕಷ್ಟಪಡ್ತಾ ಇರತಕ್ಕಂತಹ ಜನರನ್ನು ನಿಯಂತ್ರಿಸು, ಅವರಿಗೆ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಮಾಡು ಅಂತ ಹೇಳಿ ಮನುಷ್ಯ ರೂಪದಿಂದ ಹೋಗು ಅಂತ ಕಳಿಸ್ಕೊಡ್ತಾನೆ ಪರಮೇಶ್ವರ. ಆತ ಇಳಿದು ಬರ್ತಾನೆ. ಇಳಿದು ಬಂದು ಕೆಳಗಡೆ ಭೂಮಿಗೆ ಬರೋದು ಬಂದ್ಬಿಟ್ಟಿದ್ದಾನೆ, ಮನುಷ್ಯ ರೂಪದಿಂದ ಬಂದಿದ್ದಾನೆ. ಬಂದಂಥ ಅವನಿಗೆ ಪರಮೇಶ್ವರನ ಸನ್ನಿಧಾನ ಬಿಟ್ಟು ಬಂದಿದ್ದಕ್ಕೆ ಬಹಳ ದುಃಖ ಆಗ್ಬಿಡ್ತು. ಪುನಃ ಅಲ್ಲಿ ಬಂದು ಅವನು ಶಿವ ಶಂಕರ ಅಂತ ಕೂಕೊಳ್ತಾನೆ, ನನಗೆ ನಿನ್ನನ್ನು ಬಿಟ್ಟಿರೋಕೆ ಆಗೋದಿಲ್ಲ ಸ್ವಾಮಿ, ಏನು ಮಾಡಲಿ? ಪುನಃ ಅಲ್ಲಿ ಪ್ರತ್ಯಕ್ಷ ಆಗಿ ಪರಮೇಶ್ವರ ಹೇಳ್ತಾನೆ, ಯಾಕಯ್ಯ ಯೋಚನೆ ಮಾಡ್ತಿದ್ಯಾ, ಚೈತನ್ಯ ರೂಪದಲ್ಲಿ ನಾನು ನಿನ್ನ ಜೊತೆಲೇ ಇರ್ತೇನಲ್ಲ, ನಿನ್ನ ಶರೀರದ ಮೇಲೆ ಈ ಲಿಂಗವನ್ನು ಧಾರಣೆ ಮಾಡ್ಕೋ ಅಂತ ಹೇಳಿ ಒಂದು ಲಿಂಗವನ್ನು ಆ ಈಶ್ವರ ಏನು ಮಾಡ್ತಾನೆ, ನಂದೀಶ್ವರನ ಕೈಯಲ್ಲಿ ಅದನ್ನು ಕೊಟ್ಟು ಅಂತರ್ಧಾನ ಆಗ್ತಾನೆ. ಅದನ್ನು ಇಟ್ಟು ಪೂಜೆ ಮಾಡಿಕೊಂಡು ರೂಪಾಂತರವನ್ನು ಹೊಂದಿಕೊಂಡು ಈ ಊರಿನ ಒಳಗೆ ಬರ್ತಾರೆ ಅವರು. ಹಾಗೆ ಬಂದಂಥ ಯೋಗಿಯ ರೂಪದಲ್ಲಿ ಬರ್ತಾರೆ. ಯೋಗಿಯ ರೂಪದಲ್ಲಿ ಬಂದು ನಿತ್ಯ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಕ್ರಮವನ್ನು ರೂಢಿಸ್ಕೊಳ್ತಾರೆ. ಆ ಊರಿನಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ ದೇವತ ಗುಡಿಯಲ್ಲಿ ಅವರು ವಾಸ ಮಾಡ್ತಾರೆ. ಕೆಲವು ದಿನಗಳ ನಂತರ ಏನಾಗುತ್ತೆ ಅಂದರೆ, ಆ ದೇವಸ್ಥಾನದ ಎದುರಿನಲ್ಲಿ ಒಂದು ಹೆಣ್ಣುಮಗಳು ಗೋಳಾಡ್ತಾ ಇರೋದು ಕೇಳಿಸುತ್ತೆ, ಕಿರ್ಚಾಡ್ತಾ ಇರೋದು ಕೇಳಿಸುತ್ತೆ. ಏನಾಯಿತು ಅಂತೇಳಿ ಬಂದು ಹೊರಗಡೆ ಬಂದು ನೋಡೋ ಅಷ್ಟೊತ್ತಲ್ಲಿ ಏನಾಗಿರುತ್ತೆ ಅಂತಂದರೆ, ಆ ಹೆಂಗಸಿನ, ಆ ಹೆಣ್ಮಗಳ ಗಂಡನನ್ನು ಒಂದು ಪ್ರೇತ ಹೊಡೆದಾಕ್ಬಿಟ್ಟಿರುತ್ತೆ. ಆತ ರಕ್ತ ಕಾರಿ ಸತ್ತು ಹೋಗ್ಬಿಟ್ಟಿರ್ತಾನೆ. ತುಂಬ ಕಿರ್ಚಾಡಿ ಗೋಳಾಡ್ತಾ ಇದ್ದಾಳೆ, ಹೀಗಾಗೋಯ್ತು ನನ್ನ ಸಂಸಾರ, ಇದಾಗೋಯ್ತಲ್ಲ, ಏನು ಮಾಡಲಿ ಅಂತ ಗೋಳಾಡೋದನ್ನು ನೋಡ್ಕೊಂಡು ತಡ್ಕೊಳೋಕ್ಕಾಗ್ದಲೇ ಇವರೇನು ಮಾಡ್ತಾರೆ, ಹೊರಗಡೆ ಬರ್ತಾರೆ. ಹೊರಗಡೆಗೆ ಬಂದು ಏನು ಮಾಡ್ತಾರೆ, ಆ ಹೆಣ್ಮಗಳನ್ನ ಕೇಳ್ತಾರೆ, ಏನಾಯ್ತಮ್ಮ, ಏನು ಎತ್ತ, ಹೀಗೆ ಪ್ರೇತ ಹೊಡೆದ್ಬಿಟ್ಟು ಜೀವ ಹೋಗ್ಬಿಡ್ತು. ಎಲ್ಲಿ ಎಲ್ಲಿ? ಇಂಥ ಒಂದು ಮರದಲ್ಲಿ ಪ್ರೇತ ಇದೆ. ಸರಿ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಏನು ಮಾಡ್ತಾರೆ, ಊರಿನಲ್ಲಿರೋ ಎಲ್ಲರನ್ನೂ ಸೇರಿಸ್ಬೇಕು ಅಂತ ಹೇಳಿ ಊರಿನಲ್ಲಿರೋರ್ನೆಲ್ಲ ಸೇರಿಸ್ತಾರೆ. ನೂರಾರು ಬಾಳೆ ಎಲೆಗಳು, ನೂರಾರು ಬಾಳೆ ಗೊನೆಗಳು ಎಲ್ಲ ಕರೆಸಿ ತರಿಸಿ ಎಲ್ಲ ಮಾಡಿ ಏನು ಮಾಡ್ತಾರೆ, ಆ ಅಕ್ಕಿ 101 ಕೊಳಗ, 101 ಕೊಳಗ ಅಕ್ಕಿಯನ್ನು ತರಿಸಿ ಅನ್ನ ಮಾಡಿಸಿ ಬಾಳೆ ಎಲೆಗಳನ್ನೆಲ್ಲ ಮರದ ಕೆಳಗಡೆ ಹಾಸ್ಬಿಟ್ಟು ಏನು ಮಾಡ್ತಾರೆ, ಕರೀತಾರೆ, ಯಾರು ನೀನು ಅಂಥೇಳಿ. ಶಿವನ ಅಪ್ಪಣೆಯಿಂದ ಬಂದವರಾದ್ರಿಂದ ಆ ಒಂದು ಶಕ್ತಿಗೆ, ಆ ಪ್ರೇತ ಶಕ್ತಿಗೆ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ಅಪ್ಪಣೆಯಂತೆ ವರ್ತಿಸಲೇಬೇಕು. ಇವರ ನಿಯಂತ್ರಣಕ್ಕೆ ಬಂದಿರತಕ್ಕಂಥದ್ದು ಅದು ತಾನು ಬ್ರಹ್ಮರಾಕ್ಷಸ ಪ್ರೇತ ಅಂತ ಹೇಳುತ್ತೆ. ನೀನು ಬ್ರಹ್ಮರಾಕ್ಷಸ ಪ್ರೇತವೇ ಹೌದಾದರೆ ಇಲ್ಲಿ ನಿನ್ನ ನೈವೇದ್ಯಕ್ಕೆ ಅಂತಲೇ ಇಷ್ಟೆಲ್ಲ ಇಟ್ಟಿದ್ದೇನೆ, 101 ಕೊಳಗ ಅನ್ನ ಮಾಡಿ ಹಾಕಿದ್ದೇನೆ, ಅಕ್ಕಿಯನ್ನು ಅನ್ನ ಮಾಡಿ ಹಾಕಿಸಿದ್ದೇನೆ, ಎಷ್ಟೊಂದು ಬಾಳೆಗೊನೆಗಳನ್ನು ಇಡಿಸಿದ್ದೇನೆ, 101 ಕುಂಬಳಕಾಯಿಗಳನ್ನು ಒಡೆಸಿ ಇಡಿಸಿದ್ದೇನೆ, ಇವೆಲ್ಲವನ್ನ ತಿಂದು ಹೊರಟೋಗ್ಬೇಕು, ಇನ್ನು ಈ ಮರದ ಹತ್ರ ಬರ್ಕೂಡ್ದು ನೀನು ಅನ್ನೋ ಮಾತನ್ನು ಹೇಳಿ ನೀವು ಹೋಗೋದು ಕುರುಹಾಗಿ ಏನಾದರೂ ಒಂದು ತೋರಿಸಿ ಹೋಗಬೇಕು ಅಂತ ಹೇಳಿದಾಗ ಆಯಿತು ಹೇಳ್ಕೊಂಡು ಕೇವಲ 3 ನಿಮಿಷದ ಒಳಗೆ 101 ಕುಂಬಳಕಾಯಿ ಹೋಳುಗಳು, ಅಂದರೆ 202 ಆಯ್ತಲ್ಲ, 202 ಕುಂಬಳಕಾಯಿ ಹೋಳುಗಳು 101 ಕೊಳಗದಷ್ಟು ಆಗ್ತಕ್ಕಂಥ, ಅಂದರೆ 101 ಕೊಳಗ ಅಂದರೆ ಸುಮಾರು 1 kg ಬರ್ಬೋದೇನೋ ಒಂದು ಕೊಳಗ ಅಂದರೆ, ಅಂದಾಜು 3 kg ಅಂತ ಇಟ್ಕೊಳ್ಳೋಣ. ಅಷ್ಟು ಅನ್ನವನ್ನು ಕುಂಬಳಕಾಯಿ ಬಾಳೆಗೊನೆ ಎಲ್ಲವನ್ನು ತಿಂದು ಖಾಲಿ ಮಾಡಿಬಿಟ್ಟು ತಾನು ವಾಸವಾಗಿದ್ದಂತಹ ಹುಣಸೆ ಮರವನ್ನು ಸಂಪೂರ್ಣವಾಗಿ ಸುಟ್ಟು ಬೂದಿ ಮಾಡಿ ಅಲ್ಲಿಂದ ಮಾಯವಾಗುತ್ತೆ. ಆನಂತರ ಊರಿನವರೆಲ್ಲರೂ ರಿಕ್ವೆಸ್ಟ್ ಮಾಡ್ಕೋತಾರೆ, ಬೇಡ್ಕೊಳ್ತಾರೆ, ನೀವು ಇಲ್ಲೇ ಇರಬೇಕು, ಯಾವ ಕಾರಣಕ್ಕೂ ಊರು ಬಿಟ್ಟು ಹೋಗಬಾರ್ದು, ತಾವು ದಯವಿಟ್ಟು ಇಲ್ಲೇ ನೆಲೆಸಬೇಕು ಅಂತ ಹೇಳಿ ಬೇಡ್ಕೊಂಡಾಗ ಅಸ್ತು ಅಂತ ಹೇಳಿ ಅಲ್ಲಿಯೇ ಅವರು ನೆಲೆಸಿದರು. ಹರಿಹರ ತಾಲೂಕಿನಿಂದ ಒಂದು 20 ಕಿಲೋಮೀಟರ್ನಷ್ಟು ದೂರ ದಾವಣಗೆರೆ ಜಿಲ್ಲೆಯಲ್ಲಿ ತುಂಗಭದ್ರಾ ನದಿಯ ದಂಡೆಯ ಮೇಲೆ ಇರತಕ್ಕಂತಹ ಆ ಮಹಾನ್ ಸಿದ್ಧ ಪುರುಷರ ಕ್ಷೇತ್ರ ಯಾವುದಪ್ಪ ಅಂತಂದರೆ ಉಕ್ಕಡಗಾತ್ರಿ ಕರಿಬಸವೇಶ್ವರ ಸ್ವಾಮಿಗಳ ಸನ್ನಿಧಿ.
ಓ, ಉಕ್ಕಡಗಾತ್ರಿ ಬಗ್ಗೆ ಇಷ್ಟೊತ್ತು ನಮ್ಗೆ ಅದು ಐಡಿಯಾನೇ ಬರಲಿಲ್ಲ, ಯಾವ್ದಿರಬಹುದು ಯಾವ್ದಿರಬಹುದು ಅಂತ ನಾವು ಊಹಿಸ್ತಾನೆ ಇದ್ವಿ ಗುರುಗಳೇ.
<laughs>
ಬಹಳ ವಿಶೇಷವಾದ ಸನ್ನಿಧಾನ. ಈಗಲೂ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಆ ರೀತಿಯ ಯಾರೆಲ್ಲರಿಗೆ ಒಂದು ತೊಂದರೆಗಳಿದೆ ಅಂಥವ್ರನ್ನ ಕರ್ಕೊಂಡು ಹೋಗ್ಲಾಗತ್ತೆ ಅಲ್ವಾ
ಸತ್ಯ, ನಿಜ.
ಗುರುಜಿ? ಉಕ್ಕಡಗಾತ್ರಿ ಬಗ್ಗೆ ತಾವು ಹೇಳ್ತಾ ಇದ್ರಿ.
ಹೌದು.
ಯಾಕೆ ಗುರುಗಳೇ ಅತಿ ಹೆಚ್ಚು ಜನ ಅಂತಹ ಸ್ಥಳಗಳಿಗೆ ಅಮಾವಾಸ್ಯೆ ಪೌರ್ಣಮಿ ಸಮಯದಲ್ಲೇ ಹೋಗ್ತಾರೆ ಮತ್ತು ಯಾವ ಸಮಯಕ್ಕೆ ಹೋಗಬೇಕು ಪರಿಹಾರವನ್ನ ಪಡ್ಕೊಳ್ಬೇಕು ಅಂದ್ರೆ?
ಒಟ್ಟಾರೆ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳಿಂದಾಗಿ ಪ್ರತಿಯೊಂದು ಕೂಡ ಅಷ್ಟೇನೆ. ಈಗ ಉದಾಹರಣೆಗೆ ಚಳಿ ಇದೆಯಲ್ಲ, ಈ ಚಳಿ ತುಂಬ ಚಳಿ ಹೊಡಿತಾ ಇದೆ ಈಗ.
ಹೌದು
ಈಗ ನೋಡಿ, ಈ ಸಂದರ್ಭದಲ್ಲಿ ವಾತಾವರಣದಲ್ಲಿರ್ತಕ್ಕಂಥ ಗಾಳಿಯ ಭಾರ ಹೆಚ್ಚಾಗತ್ತೆ.
ಹೌದು.
ಈ ಗಾಳಿಯ ಭಾರ ಹೆಚ್ಚಾಗೋದ್ರಿಂದ ಎಷ್ಟೋ ಜನರಿಗೆ ಯಾರಿಗೆ ಉಸಿರಾಟದ ಸಮಸ್ಯೆ ಇರುತ್ತೆ ಅವರಿಗೆ ಸಲೀಸಾಗಿ ಶರೀರಕ್ಕೆ ಆಮ್ಲಜನಕ ಸಿಗಲ್ಲ, ಹಾಗಾಗಿ ಉಸಿರಾಟದ ತೊಂದರೆ ಉತ್ಪತ್ತಿ ಆಗುತ್ತಲ್ಲ.
ಹ್ಮ್
ಹೀಗೆ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಅನೇಕ ವ್ಯತ್ಯಾಸಗಳಿಂದ ಮನುಷ್ಯನ ಮೆದುಳಿನ ಮೇಲೆ ಅದರ ಪ್ರಭಾವ ಬೀರ್ತಕ್ಕಂಥದ್ದು. ಮಾನಸಿಕವಾಗಿ ಯಾರಿಗೆ ಖಿನ್ನತೆ ಇರುತ್ತೆ, ದೌರ್ಬಲ್ಯ ಇರುತ್ತೆ ಅಥವಾ ಭ್ರಮಾಧೀನ ಸ್ಥಿತಿ ಇರುತ್ತೆ, ಅಂಥವ್ರಿಗಂತೂ ತೊಂದರೆ ಆಗೇ ಆಗತ್ತೆ. ಅಂಥ ಸಂದರ್ಭದಲ್ಲಿ ಚಿಕಿತ್ಸೆಗಳು ಎಷ್ಟೋ ಸಂದರ್ಭ ಫಲ ಕೊಡಲ್ಲ. ಚಿಕಿತ್ಸೆ ಯಾಕೆ ಫಲ ಕೊಡೋದಿಲ್ಲ ಅಂತಂದರೆ ಅವರ ಮನಸ್ಸಿನ ಒಳಗೆ ಒಂದು ಭ್ರಮೆ ಕೂತಿರ್ತದೆ. ಏನಪ್ಪ ಅಂತಂದರೆ ತನಗೆ ಯಾವುದೋ ಪ್ರೇತವೋ ಭೂತವೋ ಪಿಶಾಚಿಯೋ ಯಾವುದೋ ಗಾಳಿ ತನಗೆ ತೊಂದರೆ ಕೊಡ್ತಿದೆ ಅಂತಕ್ಕಂಥ ಒಂದು ಭ್ರಮೆ ಅಥವಾ ಆ ಒಂದು ಭಾವನೆ ಕೂತಿರ್ತದೆ. ಇದು ಬಹಳ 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 ಸಣ್ಣ ಮಟ್ಟದ ಸಮಸ್ಯೆ ಇದು. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದ್ರೆ ಅವರನ್ನು ಕರ್ಕೊಂಡೋಗಿ ಆ ಕ್ಷೇತ್ರಕ್ಕೆ ಎಲ್ಲ ಕರ್ಕೊಂಡೋಗ್ಬಿಟ್ಟು ಕೂರಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಅವ್ರಿಗೆ ಸಮಾಧಾನ ಆಗೋಷ್ಟು ಹೊತ್ತು ಕೂರಿಸಿ ಮಾಡ್ಕೊಂಡು ಬಂದುಬಿಟ್ರೆ ಸರಿಯಾಗಿ ಹೋಗ್ಬಿಡ್ತಾರೆ, ಸಮಸ್ಯೆ ಇಲ್ಲ.
ಇನ್ನು ಕೆಲವರಿಗೆ ವಾಸ್ತವಾಂಶ ಇರ್ತದೆ, ಸಮಸ್ಯೆ ನಿಜವಾಗಿ ಇರ್ತದೆ. ಹಾಗ ನಿಜವಾಗಿ ಭೂತ ಪ್ರೇತ ಪಿಶಾಚ ದೆವ್ವ ಎಲ್ಲ ಇರೋದು ಹೌದಾ?
ಹೇಗೆ ಕಂಡುಹಿಡಿಯೋದು?
ಹಾ, ಇದು ಒಳ್ಳೆ ಪ್ರಶ್ನೆ. ಹೇಗೆ ಕಂಡುಹಿಡಿಯೋದು ಅಂತಂದರೆ ಇದರಲ್ಲಿ ಮೂರು ರೀತಿಯದ್ದಿರುತ್ತೆ ಪ್ರೇತದಲ್ಲಿ. ಒಂದು ರಂತು ಕಾಮ ಅಂಥೇಳಿ ಒಂದು, ಮತ್ತೊಂದು ಗಂತು ಕಾಮ ಅಂಥೇಳಿ, ಮತ್ತೊಂದು ಹಂತು ಕಾಮ. ಈ ರಂತು, ಗಂತು, ಹಂತು ಮೂರು ರೀತಿಯಲ್ಲಿರುತ್ತೆ.
ರಂತು, ಗಂತು, ಹಂತು,
ರಂತು ಅಂದ್ರೆ ರಮಿಸುವುದು, ಆಗಾಗ ಬಂದು ತಾನು ಆ ಜೀವಕ್ಕೆ ಹಿಂಸೆಯನ್ನು ಕೊಟ್ಟು ಹೊರಟು ಹೋಗ್ತಕ್ಕಂಥದ್ದು. ಆಗಾಗ ಅಂದರೆ ನಿತ್ಯದಲ್ಲಿ ಅವರ ಚಟುವಟಿಕೆ ಹೇಗಿರುತ್ತೆ, ಆ ಚಟುವಟಿಕೆಯಲ್ಲಿ ವ್ಯತ್ಯಾಸಗಳು ಕಾಣುತ್ತೆ, ಮುಖದ ಲಕ್ಷಣಗಳಲ್ಲಿ ವ್ಯತ್ಯಾಸ ಕಾಣುತ್ತೆ. ಮುಖ್ಯವಾಗಿ ಮುಖದಲ್ಲಿ ಒಂದು ಥರದ ಆ ಉಗ್ರತೆ ಅಂತಕ್ಕಂಥದ್ದು ಸಹಜ ಸ್ಥಿತಿಯಲ್ಲಿ ಕಾಣೋದಿಲ್ಲ. ಫೋಟೋದಲ್ಲಿ ನೋಡಿದ್ರೆ ತಕ್ಷಣ ಗೊತ್ತಾಗುತ್ತೆ, ಕಣ್ಣಿನಲ್ಲಿ ವ್ಯತ್ಯಾಸ ಕಾಣಿಸುತ್ತೆ. ಮುಖದ ಅವ್ರು ಎಷ್ಟೇ ಸಿಟ್ಟು ಮಾಡ್ತಿರ್ಲಿ, ಏನೇ ಮಾಡ್ತಿರ್ಲಿ, ಕಣ್ಣು ಹಿಂಗಿರುತ್ತೆ, ಅರ್ಧಂಬರ್ಧ ತೇಲ್ಗಣ್ಣು ಮೇಲ್ಗಣ್ಣಾಗಿ ಪದೇ ಪದೇ ಹಾಗಾಗ್ತಾ ಇರುತ್ತೆ. ಮುಖದಲ್ಲಿ ಉಗ್ರತೆ ಬರುತ್ತೆ, ತಿನ್ನೋದ್ರಲ್ಲಿ ವ್ಯತ್ಯಾಸ ಆಗುತ್ತೆ. ಕೆಲವು ಸಂದರ್ಭ ಅಡ್ಡಾದಿಡ್ಡಿ ತಿನ್ನೋಕೆ ಶುರು ಮಾಡ್ತಾರೆ, ಇಲ್ಲಾಂದ್ರೆ ಏನೂ ತಿನ್ನೋದೇ ಇಲ್ಲ.
ಜಾಸ್ತಿ ತಿಂತ.
ಮೂರು ಮೂರು ದಿವಸಕ್ಕೆ ಎರಡೆರಡೆ ತುತ್ತು ತಿಂದ್ರೂ ಏನೂ ಆಗೋದಿಲ್ಲ ಅವರಿಗೆ, ಶರೀರ ಮೇಂಟೈನ್ ಆಗಿ ಹೋಗುತ್ತದೆ. ಇದನ್ನು ರಂತು ಕಾಮ, ಆಗಾಗ ಬಂದು ಆ ದೇಹದಲ್ಲಿ ತಾನು ಆಕರ್ಷಿತವಾಗಿ ಆ ದೇಹಕ್ಕೆ ಒಂದು ಹಿಂಸೆ ಕೊಟ್ಟು ಹೋಗುವಂಥದ್ದು ಒಂದು ಕ್ರಮ, ಇದು ರಂತು. ಎರಡನೇದು ಗಂತು. ಈ ಗಂತು ಏನು ಮಾಡುತ್ತೆ, ಶರೀರದೊಳಗೆ ಸೇರ್ಕೊಂಡ್ಬಿಡುತ್ತೆ. ಆ ಜೀವ ಆ ಶರೀರದಲ್ಲಿ ಪ್ರಾಣ ಇರುವಲ್ಲಿವರೆಗೂ ಅದ್ರ ಜೊತೆಲೇ ಇದ್ದು ಯಾವಾಗಲೂ ಆರಾಮಾಗಿರುತ್ತೆ, ಇದ್ದಿದ್ದೇ ಗೊತ್ತಾಗೋದಿಲ್ಲ. ಎಲ್ಲೋ ಒಂದೊಂದು ಸಲ ಬಂದ್ಬಿಟ್ಟು ತೊಂದರೆ ಕೊಡ್ತಕ್ಕಂಥದ್ದು ಮಾಡ್ತಿರುತ್ತೆ. ಇದು ಗಂತು ಕಾಮ. ಲಕ್ಷಣಗಳು ಸೇಮ್, ತಿನ್ನೋದ್ರಲ್ಲಿರ್ಬೋದು, ಮಾತಾಡೋದ್ರಲ್ಲಿರ್ಬೋದು, ಒಂದೊಂದು ಸಾರಿ ಒಂದೊಂದು ಥರದಲ್ಲಿ ವರ್ತನೆ ಮಾಡ್ತಾರೆ. ಏನು ಇದು ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಅದಕ್ಕೆ ವೈಜ್ಞಾನಿಕವಾಗಿ ಹೆಸರು ಕೊಡ್ತಾರೆ.
ಅಂದ್ರೆ ಒಂಥರ ಸ್ಪ್ಲಿಟ್ ಪರ್ಸನಾಲಿಟಿ ಅಂತಾರಲ್ಲ ಗುರುಗಳ. ನಾ ಹೇಳೋದು ಒಂದು, ನಮ್ಮ ಒಳಗೊಂದು ಚೈತನ್ಯವಿದೆ, ಆ ಚೈತನ್ಯವನ್ನ ಆಕ್ರಮಿಸ್ಕೊಳ್ಳುವಂತ ಆತ್ಮ ಮತ್ತೊಂದು ಬರುತ್ತಾ?
ಹೌದು, ಖಂಡಿತ ಬರುತ್ತೆ, ಸಾಧ್ಯ ಇದೆ, ಯಾಕೆ ಸಾಧ್ಯ ಇಲ್ಲ?
ಹಾಗಿದ್ರೆ ನಮ್ಮ ಒಳಗಿರುವಂಥ ಚೈತನ್ಯದ ಕಥೆ ಏನಾಗತ್ತೆ?
ಪ್ರಾಣಗಳು ಮನುಷ್ಯನ ದೇಹದಲ್ಲಿರ್ತಕ್ಕಂಥದ್ದು ಒಟ್ಟು 5 ಪ್ರಾಣಗಳು, ಪಂಚಪ್ರಾಣ ಅಂತ ಕರೀತಾರೆ. ಈ ಪಂಚಪ್ರಾಣಗಳು ಹೇಗೆ ಈ ದೇಹದ ಒಳಗೆ ಆಶ್ರಯವಾಗಿದೆಯೋ, ಹೃದಯ ಪ್ರಾಣೋ ಗುದೇಪಾನ ಸಮಾನೋನ ಅಭಿಸಂಸ್ಥಿತ ಉದಾನ ಕಂಠದೇಶಸ್ತು ವ್ಯಾನ ಸರ್ವ ಶರೀರಗಃ ಅಂತೇಳಿ, ಇಡೀ ಶರೀರದೊಳಗೆ ಎಲ್ಲಿ ಬೇಕಾದರೂ ಅದರ ವ್ಯಾಪ್ತಿಯನ್ನು ಹೊಂದೋದಕ್ಕೆ ಅದಕ್ಕೆ ಅವಕಾಶ ಇದೆ. ಕಾರಣ ಅದು ರೂಪ ಅಲ್ಲ, ಅದು ಒಂದು ಶಕ್ತಿ ಅಷ್ಟೇನೆಯ. ಹಾಗಾಗಿ ಅದೇನು ಬಹಳ ದೊಡ್ಡ ಇದು ಅಂತ ಅಲ್ಲ, ಸೇರ್ಕೊಳ್ಳೋದಕ್ಕೆ ಅವಕಾಶ ಖಂಡಿತ ಇರುತ್ತೆ. ಅದಕ್ಕೆ ಪ್ರಚೋದನೆ ಬುದ್ಧಿ ಮೇಲೆ ಒಂದೊಂದು ಸರಿ ನೆಗೆಟಿವ್, ಒಂದೊಂದು ಸರಿ ಪಾಸಿಟಿವ್, ಕೆಲವು ಸರಿ ಮಾತಾಡಿದಾಗ ಇವನೇನ ಅಂತ ಅನುಮಾನ ಪಡೋ ಮಟ್ಟಿಗೆ ಆಗುತ್ತಲ್ವಾ. ಈ ರೀತಿ ದ್ವಂದ್ವದಲ್ಲಿ ಆ ಇರ್ತಕ್ಕಂಥದ್ದೇನಿದೆಯಲ್ಲ ಅದನ್ನು ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ವೈಜ್ಞಾನಿಕವಾಗಿ ಹೆಸರು ಕೊಟ್ಟಿರ್ತಕ್ಕಂಥದ್ದು. ಅದು ಜೀವದ್ವಯಾವೇಶ ಅಂತ ಹೇಳುತ್ತೆ ಸಂಸ್ಕೃತದಲ್ಲಿ. ಎರಡು ಜೀವಗಳು ಒಂದೇ ದೇಹದಲ್ಲಿರಲಿಕ್ಕೆ ಸಾಧ್ಯ ಉಂಟು.
ಎರಡಲ್ಲ 5 ಜೀವಗಳು ಇರೋದು, 16 ಜೀವಗಳವರೆಗೆ ಒಂದು ದೇಹದೊಳಗಿದ್ದಿದ್ದ ದಾಖಲೆಗಳಿದ್ದಾವೆ, ಹುಡುಕು ನೋಡಲಿ ಸಿಕ್ಕತ್ತೆ. ಹಾಗಾಗಿ ದೆವ್ವಭೂತಗಳು ಅಂತಕ್ಕಂಥದ್ದು ನಾವು ಸಿನಿಮಾದಲ್ಲೆಲ್ಲ ನೋಡೋ ರೀತಿಯಲ್ಲೆಲ್ಲ ಇರೋದಲ್ಲ. ಅದು ಒಂದು ಎನರ್ಜಿ, ಒಂದು ಶಕ್ತಿ, ಒಂದು ಚೈತನ್ಯ. ಅದು ಓಡಾಟ ಎಲ್ಲ ಕಡೆಗೂ. ಈಗ ನಾವಿಲ್ಲಿ ಕೂತಿದ್ದೇವೆ, ನಾವು ಸ್ಥೂಲವಾಗಿ ನಮ್ಮ ಈ ಕಣ್ಣಿನಲ್ಲಿ ಇಷ್ಟು ಏನು ಕಾಣುತ್ತದೆ ಇಷ್ಟು ಮಾತ್ರ ಕಾಣುತ್ತೆ. ಯಾವಾಗ ನಾವು ಸೂಕ್ಷ್ಮ ರೂಪಗಳನ್ನು ನೋಡುವ ಮಟ್ಟಕ್ಕೆ ನಮ್ಮನ್ನು ನಾವು ರೆಡಿ ಮಾಡಿಕೊಂಡ್ರೆ ಇದ್ರೊಳಗಡೆ ಇರ್ತಕ್ಕಂಥ ಬೇರೆ ಚೈತನ್ಯಗಳು ಕಾಣ್ತವೆ. ಇದು ಈ ಜಾಗದೊಳಗಡೆ ಬೇರೆ ಏನೂ ಇಲ್ಲ ಅಂತ ಅನ್ಕೋಬೇಡಿ, ಖಂಡಿತವಾಗ್ಲೂ ಈ ಜಾಗದೊಳಗಡೆ ಬೇರೆ ಬೇರೆ ಶಕ್ತಿಗಳಿದ್ದೇ ಇರ್ತದೆ.
ಅದು ನಮಗೆ ಪ್ರಭಾವ ಬೀರ್ತಿರುತ್ತಾ?
ಹಾ, ಅಷ್ಟೇ. ಅದು ನಮ್ಮ ಮೇಲೆ ತನ್ನ ಪ್ರಭಾವ ಬೀರುವಷ್ಟರ ಮಟ್ಟಿಗೆ ಅದಕ್ಕೆ ಶಕ್ತಿ ಇದ್ದರೆ ತೊಂದರೆ ಮಾಡುತ್ತೆ.
ಅಕಸ್ಮಾತ್ ನಾವು ಹೇಗೆ ಅದನ್ನ ಒಂದು ತಡೆಗೋಡೆ ತರ ಹೇಗೆ ಹಾಕೊಳ್ಳೋದು? ಪೂಜೆ ಪುನಸ್ಕಾರಗಳ ಮೂಲಕ,
ಪೂಜೆ ಪುನಸ್ಕಾರಗಳ ಮೂಲಕ ಅನ್ನೋದಕ್ಕಿಂತಲೂ ಹೆಚ್ಚಿನದಾಗಿ ಇನ್ನೂ ಬಹಳ ಮುಖ್ಯವಾದ್ದೇನಪ್ಪ ಅಂತಂದರೆ will power ಹೆಚ್ಚಿಟ್ಕೊಂಡಿರ್ಬೇಕು ನಾವು, ಧೈರ್ಯವನ್ನು ಹೆಚ್ಚಾಗಿ ಇಟ್ಕೊಂಡಿರಬೇಕು, ಒಳಗಡೆ ಗಿಲ್ಟ್ ಇರಬಾರ್ದು.
ಧೈರ್ಯ.
ನಾವು ಗಿಲ್ಟ್ ಆಗ್ತಕ್ಕಂಥ, ನೀವು ಯಾವುದೇ ಕೆಲಸ ಮಾಡೋಕ್ಕೆ ಹೋಗಿ ಒಂದೊಮ್ಮೆ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದ್ರೆ ನಮಗೇನು ಅನ್ಸಲ್ಲ, ಕೆಟ್ಟ ಕೆಲಸ ಮಾಡೋಕ್ಕೆ ಹೋದ ಕೂಡಲೇ ಮೊತ್ತ ಮೊದಲು ಮನಸ್ಸಲ್ಲಿ ಒಳಗಡೆ ಹಿಂಜರಿಕೆ ಬರುತ್ತಿಲ್ಲ, ಇದು ತಪ್ಪು ನಮ್ಮ ಒಳ ಮನಸ್ಸು ಹೇಳುತ್ತೆ. ತಕ್ಷಣ ನಾವು ಆ ಕೆಲಸ ನಿಲ್ಲಿಸಿದ್ರೆ ಗಿಲ್ಟ್ ಅನ್ನೋದು ಹೊರಟೋಗುತ್ತೆ, will power ಹೆಚ್ಚಾಗುತ್ತೆ, ಸಹಜವಾಗಿ ಇದಾಗುತ್ತೆ, ಕಂಟ್ರೋಲಿಗೆ ಬರುತ್ತೆ. ಮೂರನೇದು ಹಂತುಕಾಮ. ಈ ಹಂತುಕಾಮ ಅನ್ನೋ ಪ್ರೇತ ಏನು ಮಾಡುತ್ತೆ ಅಂತಂದರೆ ಬಂದು ಅಟ್ಯಾಕ್ ಮಾಡುತ್ತೆ, ಶರೀರದೊಳಗೆ ಸೇರ್ಕೊಳ್ಳುತ್ತೆ. ಇಂತಿಷ್ಟು ದಿನ ಒಂದು ಹುಣ್ಣಿಮೆಯೋ ಅಮಾವಾಸ್ಯೆಯೋ 48 ದಿವಸ 36 ದಿವಸ ಅನ್ನೋಷ್ಟೊತ್ತಲ್ಲಿ ಆ ಜೀವನ ಮುಗಿಸ್ಬಿಡುತ್ತೆ, ಪ್ರಾಣ ತಗೊಂಡು ಹೋಗ್ಬಿಡುತ್ತೆ, ಇಡೋದೇ ಇಲ್ಲ. ಈ ಥರ ಹೋಗಿದ್ದು ನಾನು ದಾಖಲೆಗಳನ್ನು ನೋಡಿದ್ದೇನೆ ಬೇಕಷ್ಟು. ಯಾವ ರೀತಿ ಅಂತಂದರೆ ಆ ವ್ಯಕ್ತಿ ತಾನೇ ಹೋಗಿ ಯಾವುದೋ ಒಂದು ರೀತಿಯಲ್ಲಿ ತನ್ನನ್ನು ತಾನು ಕೊನೆ ಕಾಣಿಸ್ಕೊಂಡ್ಬಿಡ್ತಾನೆ. ಈ ಥರದ್ದೆಲ್ಲ ನಾವು ನೋಡಿದ್ದೇವೆ. 3-4 ಜನ ಸೇರಿ ದಿನಗಟ್ಟಲೆ ಕಾಪಾಡಿಕೊಂಡ್ರು, 5 ನಿಮಿಷ ವ್ಯತ್ಯಾಸ ಆಯಿತು, ಹೋಗಿ ನದಿ ಹಾರ್ಬಿಡ್ತದೆ ಜೀವ. ಘಟನೆಗಳನ್ನು ಈ ಥರದ್ದೆಲ್ಲ ನೋಡಿ 5 ದಿನ ಕಾದ್ಕೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ನಾವೆಲ್ಲ ರೆಡಿ ಮಾಡ್ಕೊಳ್ತೀವಿ, ನಾಳೆ ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಕೊಂಡು ಅಷ್ಟು ಸಿದ್ಧಪಡಿಸ್ಕೊಂಡಿದ್ದೀವಿ. ಬೆಳಿಗ್ಗೆ ಇವರೆಲ್ಲರೂ ಒಂದು 5 ನಿಮಿಷ ವ್ಯತ್ಯಾಸ ಅನ್ನೋಷ್ಟೊತ್ತಿಗೆ ಹೋಗಿ ನದಿ ಹಾರ್ಬಿಟ್ಟು ಹೋಯಿತು. ಈ ಥರದ ಘಟನೆಗಳು ಕೂಡ ಆಗತ್ತೆ. ಹಾಗಾಗಿ ಯಾವುದೇ ಈ ಥರದ ಅನುಮಾನ ಬರ್ತಕ್ಕಂಥ ಘಟನೆಗಳು ನಡೆದರೂ ಕೂಡ ತಕ್ಷಣದಲ್ಲಿ ಅವರನ್ನು ಕರ್ಕೊಂಡು ಉಕ್ಕಡಗಾತ್ರಿಗೆ ಹೋಗಿ ಆ ದೋಷವನ್ನು ಪರಿಹಾರ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಕರಿಬಸವೇಶ್ವರ ಸ್ವಾಮಿಗಳ ಜೀವಂತ ಸಮಾಧಿ ಅದು. ಕರಿಬಸವೇಶ್ವರ ಶ್ರೀಗಳವರು 400 ವರ್ಷಗಳ ಹಿಂದೆ ಅಲ್ಲಿದ್ದು ಆ ಸುತ್ತಮುತ್ತಲ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಪೀಡೆಗಳನ್ನು ಪರಿಹಾರ ಮಾಡೋದಷ್ಟೇ ಅಲ್ಲದೆ ಎಲ್ಲೆಲ್ಲಿ ಯಾರ್ಯಾರು ಭಕ್ತರು ಬಂದರು ಕರೆದ್ರೋ ಆ ಎಲ್ಲ ಕ್ಷೇತ್ರಗಳಿಗೆ ಕೂಡ ಹೋಗಿ ಅಲ್ಲಿದ್ದಂಥ ರೀತಿ ಎಲ್ಲ ಪ್ರೇತಾತ್ಮಗಳಿಗೆಲ್ಲ ಸದ್ಗತಿಯನ್ನು ಕೊಡಿಸಿದ್ರು. ಪರಮೇಶ್ವರನ ಅನುಗ್ರಹದಿಂದ ಬಂದಂಥ ನಂದೀಶ್ವರನೇ ಕರಿಬಸವೇಶ್ವರ ಅನ್ನುವ ಹೆಸರಿನಿಂದ ಇವತ್ತು ಕೂಡ ಉಕ್ಕಡಗಾತ್ರಿಯಲ್ಲಿ ಸಜೀವ ಸಮಾಧಿ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾರೆ ಅಂತಕ್ಕಂಥದ್ದು ಭಕ್ತರ ನಂಬಿಕೆ. ಹಾಗಾಗಿ ಆ ಥರದ ನಿಜವಾದ ಸಮಸ್ಯೆ ಇದ್ದರೆ ಅಲ್ಲಿ ಕರ್ಕೊಂಡೋಗಿ ದೋಷ ಪರಿಹಾರ ಮಾಡ್ಕೊಳ್ಳಿ ಅನ್ನೋದು ಒಂದಾದರೆ, ನಿಮಗೆ ಅದರ ಬಗ್ಗೆ ತೀರ್ಮಾನ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ದಯಮಾಡಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ತಪ್ಪು ಕಲ್ಪನೆಗಳನ್ನು ಇಟ್ಕೊಳ್ಳದೆ ತಪ್ಪು ಕಲ್ಪನೆಗಳನ್ನು ಇಟ್ಕೊಳ್ಳದೆ ಏನೋ ಅದಕ್ಕೆ ಮಾನಸಿಕ ಆಸ್ಪತ್ರೆಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಕೊಂಡು ಹುಚ್ಚು ಅಂದ್ಬಿಡ್ತಾರೆ ಜನ ಅನ್ನುವಂಥ ಹುಚ್ಚನ್ನು ನೀವು ಏರಿಸ್ಕೊಳ್ಳದಲೆ ಆ ಸಮಸ್ಯೆ ಇರೋರನ್ನು ದಯವಿಟ್ಟು ಮೊದಲು ಡಾಕ್ಟ್ರಿಗೆ ತೋರಿಸಿ, ಟ್ರೀಟ್ಮೆಂಟ್ ಕೊಡಿಸಿ ಅನ್ನೋದು ನಮ್ಮ ಮಾತು.